ಎಲ್ಲರಿಗೂ ನಮಸ್ಕಾರ. ನಿತ್ಯ ಬಿತ್ತಿ ಬೆಳೆಸಿರೋ, ನಿತ್ಯ ಬಿತ್ತಿ ಬೆಳೆಯಿರೋ ಈ kannada ಭಾಷೆಯ ಎಂಬ ಈ kannada ರಾಜ್ಯೋತ್ಸವದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನಿತ್ಯ ಬಿತ್ತಿ ಬೆಳೆಸೀರೋ, ನಿತ್ಯ ಬಿತ್ತಿ ಬೆಳೆಯಿರೋ, ನಿತ್ಯ ಬಿತ್ತಿ ಬೆಳೆಸೀರೋ, ನಿತ್ಯ ಬಿತ್ತಿ ಬೆಳೆಯಿರೋ, ಬತ್ತಿ ಹೋಗದಂತೆ ಈ ಕನ್ನಡವ, ಬತ್ತಿ ಹೋಗದಂತೆ ಈ ಕನ್ನಡವ. ನಿತ್ಯ ಬಿತ್ತಿ ಬೆಳೆಸಿರೋ, ನಿತ್ಯ ಬಿತ್ತಿ ಬೆಳೆಯಿರೋ, ಬತ್ತಿ ಹೋಗದಂತೆ ಈ ಕನ್ನಡವ, ಬತ್ತಿ ಹೋಗದಂತೆ ಈ ಕನ್ನಡವ. ನಿತ್ಯ ಎತ್ತಿ ಹಿಡಿಯಿರೋ, ನಿತ್ಯ ಎತ್ತಿ ಹಿಡಿಯಿರೋ ಈ ಕನ್ನಡದ ಬಾವುಟವ. ನಿತ್ಯ ಎತ್ತಿ ಹಿಡಿಯಿರೋ ಈ ಕನ್ನಡದ ಬಾವುಟವ, ಈ ಕನ್ನಡದ ಬಾವುಟವ. ನಿತ್ಯ ಬಾಗಿ ಆಡಿರೋ ಸಿರಿಗನ್ನಡದ ಭಾಷೆಯ, ಸಿರಿ ಕನ್ನಡದ ಭಾಷೆಯ. ನಿತ್ಯ ಬಾಗಿ ಆಡಿರೋ ಸಿರಿ ಕನ್ನಡದ ಭಾಷೆಯ, ಸಿರಿ ಕನ್ನಡದ ಭಾಷೆಯ. ನಿತ್ಯ ಮರೆಯ ಬೇಡಿರೋ ಸಿರಿ ಕನ್ನಡದ ಭಾಷೆಯ, ನಿತ್ಯ ಮರೆಯ ಬೇಡಿರೋ ಈ ಕನ್ನಡದ ಭಾಷೆಯ, ಈ ಕನ್ನಡದ ಭಾಷೆಯ. ನಿತ್ಯ ತಮ್ಮ ತನವಿರಲೋ, ನಿತ್ಯ ತಮ್ಮ ತನವಿರಲೋ ಈ ಕನ್ನಡದ ಭಾಷೆಗಾಗಿ, ಈ ಕನ್ನಡದ ಭಾಷೆಗಾಗಿ. ನಿತ್ಯ ಬಿತ್ತಿ ಬೆಳೆಸಿರೋ, ನಿತ್ಯ ಬಿತ್ತಿ ಬೆಳೆಯಿರೋ, ಬತ್ತಿ ಹೋಗದಂತೆ ಈ ಕನ್ನಡವ, ಬತ್ತಿ ಹೋಗದಂತೆ ಈ ಕನ್ನಡವ.
ಎತ್ತಲೋದರು ಸುತ್ತಿ ಬಂದರು, ಮತ್ತೆ ಮತ್ತೆ ಒತ್ತಿ ಹೇಳಿರೋ ಈ kannada ಭಾಷೆಯ. ಎತ್ತಲೋದರು ಸುತ್ತಿ ಬಂದರು, ಮತ್ತೆ ಮತ್ತೆ ಒತ್ತಿ ಹೇಳಿರೋ ಈ kannada ಭಾಷೆಯ. ಮತ್ತೆ ಮತ್ತೆ ಒತ್ತಿ ಹೇಳಿರೋ ಈ kannada ಭಾಷೆಯ. ಗತ್ತು ಇರಲೊಲ್ರೋ ಕತ್ತು ಎತ್ತೀರೋ, ಗತ್ತು ಇರಲೋ ಕತ್ತು ಎತ್ತೀರೋ, ಕೈ ಎತ್ತಿರೋ ಈ ಕನ್ನಡಕ್ಕಾಗಿ, ಕೈ ಎತ್ತಿರೋ ಈ ಕನ್ನಡಕ್ಕಾಗಿ. ನಿತ್ಯ ಮಿಡಿಯಲಿ ನಿಮ್ಮ ಹೃದಯ ಈ ಕನ್ನಡಕ್ಕಾಗಿ, ನಿತ್ಯ ಮಿಡಿಯಲಿ ನಿಮ್ಮೀ ಹೃದಯ ಈ ಕನ್ನಡಕ್ಕಾಗಿ, ಈ ಕನ್ನಡಕ್ಕಾಗಿ. ಈ kannada ನಾಡಲಿ ಈ kannada ಭಾಷೆಗೆ ನಿತ್ಯವೂ ಮನ್ನಣೆ ಸಿಗಲಿ. ಈ kannada ನಾಡಲಿ kannada ಭಾಷೆಗೆ ನಿತ್ಯವೂ ಮನ್ನಣೆ ಸಿಗಲಿ. ಈ kannada ಭಾಷೆಗೆ ನಿತ್ಯವೂ ಮನ್ನಣೆ ಸಿಗಲಿ. ಈ ಕನ್ನಡವ ಉಳಿಸೋ, ಈ ಕನ್ನಡವ ಬೆಳೆಸೋ, ಈ ಕನ್ನಡಕ್ಕಾಗಿ ಹೋರಾಡೋ. ಈ ಕನ್ನಡವ ಉಳಿಸೀರೋ, ಈ ಕನ್ನಡವ ಬೆಳೆಸೀರೋ, ಈ ಕನ್ನಡಕ್ಕಾಗಿ ಹೋರಾಡಿರೋ, ಈ ಕನ್ನಡಕ್ಕಾಗಿ ಹೋರಾಡಿರೋ. ಕನ್ನಡವೇ ಸತ್ಯ, ಈ ಕನ್ನಡವೇ ನಿತ್ಯ, ಈ ಕನ್ನಡವೇ ಸತ್ಯ, ಈ ಕನ್ನಡವೇ ನಿತ್ಯ. ಈ ಕನ್ನಡವ ಎಂದೆಂದು ಮರೆಯದಿರೋ, ಈ ಕನ್ನಡವ ಎಂದೆಂದು ಮರೆಯದಿರೋ. ನಿತ್ಯ ಬಿತ್ತಿ ಬೆಳೆಸೀರೋ, ನಿತ್ಯ ಬಿತ್ತಿ ಬೆಳೆಯೀರೋ, ನಿತ್ಯ ಬಿತ್ತಿ ಬೆಳೆಸೀರೋ, ನಿತ್ಯ ಬಿತ್ತಿ ಬೆಳೆಯೀರೋ. ಬತ್ತಿ ಹೋಗದಂತೆ ಈ ಕನ್ನಡವ, ಬತ್ತಿ ಹೋಗದಂತೆ ಈ kannada ಭಾಷೆಯ, ಬತ್ತಿ ಹೋಗದಂತೆ ಈ ಕನ್ನಡವ, ಬತ್ತಿ ಹೋಗದಂತೆ ಈ kannada ಭಾಷೆಯ.